ಅ ರಾ ಮಿತ್ರ ಅರಿಗಳಿಲ್ಲದೆಯೇ ಆದರೆ ಅರಿವುಗಳಿಂದಲೇ ತುಂಬಿ ತುಳುಕಾಡುವ ಸಾಹಿತ್ಯದ ಮೇರು ನಮ್ಮ ಈ ಮಿತ್ರ. ಜನಪ್ರಿಯ ಭಾಷಣಗಾರರಾಗಿ ಕನ್ನಡದ ಮೂರು ಕಾಲಗಳ ಅಂದರೆ ಹಳೆಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ ಕೃತಿಗಳನ್ನು ರಸವತ್ತಾಗಿ ಹಾಸ್ಯಮಯವಾಗಿ ಉಪನ್ಯಾಸ ನೀಡುವ ಬೆರಳೆಣಿಕೆಯಷ್ಟು ಸಾಹಿತಿಗಳಲ್ಲಿ ಮಿತ್ರ ಅವರು ಮುಂಚೂಣಿಯಲ್ಲಿ ನಿಲ್ಲುತ್ತಾರೆ. ಗೋಖಲೆ ಸಾರ್ವಜನಿಕ ವಿಚಾರ ಸಂಸ್ಥೆ, ಗಾಂಧಿ ಸಾಹಿತ್ಯ ಸಂಸ್ಥೆ, Indian Institute of World Culture, BM Shri Pratishthan, IISc ಮುಂತಾದ ಸಂಸ್ಥೆಗಳೊಡನೆ ನಿಕಟ ಸಂಪರ್ಕದಲ್ಲಿದ್ದು ನೂರಾರು ಉಪನ್ಯಾಸಗಳನ್ನು ನೀಡಿದ್ದಾರೆ. ಇವರು 1935ರಲ್ಲಿ ಅಕ್ಕಿಹೆಬ್ಬಾಳು ರಾಮಣ್ಣ ಮತ್ತು ಜಯಲಕ್ಷ್ಮಿ ದಂಪತಿಗಳ ಪುತ್ರರಾಗಿ ಜನಿಸಿದರು. ಹುಟ್ಟಿದ್ದು ಬೇಲೂರಿನಲ್ಲಿ. ಆದರೂ ತಂದೆಯವರ ಹೆಸರಿಗಂಟಿದ ಅಕ್ಕಿ ಹೆಬ್ಬಾಳನ್ನು ಜೊತೆಗೆ ಕೊಂಡೊಯ್ದವರು ಅ ರಾ ಮಿತ್ರ. ತಾಲೂಕು ಕಚೇರಿಯ ಹೆಡ್ ಗುಮಾಸ್ತರಾಗಿದ್ದ ತಂದೆಯವರದ್ದು ಸದಾ ವರ್ಗವಾಗುತ್ತಿದ್ದಂತಹ ವೃತ್ತಿ. ಹಾಗಾಗಿ ತಂದೆ ಹೋದಲ್ಲೆಲ್ಲ ಮಿತ್ರ ಅವರ ಶಿಕ್ಷಣವು ವರ್ಗವಾಗುತ್ತಲೇ ಇತ್ತು.
ನಮ್ಮ ಸರ್ಕಾರಿ ನೌಕರರಿಗೆ ಒಂದು ಊರು ಅಂತ ಇರೋದಿಲ್ಲ, ಎಲ್ಲೆಲ್ಲಿಗೆ ವರ್ಗ ಆದರೆ ಅಲ್ಲಿಗೆ ಹೋಗ್ಬೇಕಷ್ಟೇ. ನೋಡಿ, ನಾನು ನಮ್ಮ ತಂದೆ ತಾಲೂಕು ಆಫೀಸ್ನಲ್ಲಿದ್ದರು, ಹೆಡ್ ಗುಮಾಸ್ತರಾಗಿದ್ದರು. ನಾನು ಹುಟ್ಟಿದ ಸಮಯದಲ್ಲಿ ಅವರಿಗೆ ಬೇಲೂರಿಗೆ ವರ್ಗ ಆಗಿತ್ತು. ಎಲ್ಲ ನೋಡಿ, ಹಾಸನ ಅಲ್ಲಿದ್ದೆ ನಾನು, ಅರಸೀಕೆರೆಗೆ ವರ್ಗ ಆಗಿತ್ತು, ಅರಸೀಕೆರೆಯಲ್ಲಿದ್ವಿ ನಾವು. ಆಮೇಲೆ ಅದರ ಹತ್ರ ಆಲೂರು ಅಂತ ಒಂದು ಊರಿದೆ, ಸ್ಕೂಲು ಸೇರಿದ್ದೆ ಅಲ್ಲಿ, ಪ್ರೈಮರಿ ಸ್ಕೂಲ್ ಅಲ್ಲೇ ನಾನು ಮಾಡಿದ್ದು. ಅಲ್ಲಿ ಇಲ್ಲಿಗೆ ಸಕಲೇಶ್ಪುರಕ್ಕಾಯಿತು. ಹೀಗೆ ಊರು ಅರಕಲಗೂಡು, ಸಕಲೇಶ್ಪುರ, ಚನ್ನರಾಯಪಟ್ಟಣ, ಅರಸೀಕೆರೆ ಎಲ್ಲ ಕಡೆ ಆಗಿದ್ದರಿಂದ ನನಗೆ ಇಂಥ ಊರು ಅಂತ ಅನ್ನೋದಿಲ್ಲ. ಹೌದು, ಹೋದ ಕಡೆ ಎಲ್ಲ ಅಲ್ಲಿ ಮಗುವಾಗಿ ಬೆಳೆದೆ ನಾನು, ಹುಡುಗರು ಅಲ್ಲಿ ನನ್ನ ಜೊತೆಯವರೇನೆ.
ಶಾಲಾ ದಿನಗಳಲ್ಲಿ ಸಾಧಾರಣ ವಿದ್ಯಾರ್ಥಿಯಾಗಿದ್ದರಂತೆ ಮಿತ್ರ ಅವರು. ಪೋಲಿ ತಿರುಗುತ್ತಿದ್ದರಂತೆ. ಇದನ್ನು ಅವರೇ ಹೇಳಿದ್ದು. ಇದೆಲ್ಲದರ ನಡುವೆಯೂ ಸಾಹಿತ್ಯದತ್ತ ಅವರನ್ನು ಸೆಳೆದದ್ದು ಮನೆಯಲ್ಲಿದ್ದ ಕುಮಾರವ್ಯಾಸನ ಕರ್ನಾಟ ಭಾರತ ಕಥಾಮಂಜರಿ.
ನಮ್ಮ ಮನೆಯಲ್ಲಿ ಕುಮಾರವ್ಯಾಸ ಭಾರತದ ಒಂದು ಹಳೇ ಪ್ರತಿ ಇತ್ತು. ಅದು ನಮ್ಮ ತಂದೆ ವಾರಕ್ಕೊಂದು ಸಲ ತೆಗೆದು ಅದನ್ನ ಒಬ್ಬರು ವಿದ್ವಾಂಸರು ಕರೆಸಿ ಅವ್ರ ಕೈಲಿ ಓದಿಸ್ತಾಯಿದ್ರು.
ಪ್ರತಿ ವಾರ ಒಂದು ದಿವಸನೂ ಮರ್ತಿಲ್ಲ. ಅವತ್ತೇನೋ ಪೂಜೆಗೆ ಕೊಟ್ಟಿರ್ತಾಯಿದ್ರು, ಎಲ್ಲ ಆಯಿತು ಮಾಡೋರು, ಜನನೂ ಬರೋರು, ಸುತ್ತಮುತ್ತ ಇರೋ ಇವರು ಈ ಬ್ರಾಹ್ಮಣರೆಲ್ಲ ಬರ್ತಾಯಿದ್ರು ಅಲ್ಲಿಗೆ. ಹಾಗಾಗಿ ನನಗೆ ಕುಮಾರವ್ಯಾಸ ಅಂತ ಒಬ್ಬ ವ್ಯಕ್ತಿಯ ಪರಿಚಯ ಆಗಿದ್ದಲ್ಲಿ. ನಮ್ಮ ಸೋದರ ಬಾಬಾ ಒಬ್ಬರಿದ್ದರು, ಅವರು ಶ್ರೀರಂಗಪಟ್ಟಣದವರು. ಆ ತಾಯಲ್ಲಿ ಅಲ್ಲಿಗೆ ವರ್ಗ ಆಗಿ ಬಂದಿದ್ದರು. ಅದೇ ಹಳ್ಳಿ ಅಂತ ಒಂದು ಹಳ್ಳಿ ಇದೆ ಅರಸೀಕೆರೆ ಹತ್ರ, ಅಲ್ಲಿಗೆ ಬಂದಿದ್ದರು. ನಮ್ಮ ಮನೇಲೇ ಇದ್ದರು, ಓದ್ತಾ ಇದ್ದ ಅವನು. ಪಾಪ ಅವ್ರಿಗೆ ಅಂಥ ಗಮ್ಗೆ ಎಲ್ಲ ಏನೂ ಎಲ್ಲ ಅದು ಅಭ್ಯಾಸ ಮಾಡ್ಕೊಂಡಿದ್ದ. ಅವರು ನಮ್ಮನೆಯಲ್ಲಿ ಅದನ್ನು ಓದಿಸ್ತಾಯಿದ್ರು. ಅವಾಗ ಬೇಕಾದಷ್ಟು ಜನ ಬರೋರು ಕೇಳೋದಕ್ಕೆ ಅಂತೇಳಿ ಬರೋರು. ಹೀಗೆ ಆವಾಗಿಂದ ನನಗೆ ಕುಮಾರವ್ಯಾಸ ಭಾರತ ನನಗೆ ಪರಿಚಯ ಆಗಿದ್ದು ಅದೇ ಸಾಹಿತ್ಯದ ಪ್ರವೇಶ ಅಂತ ಕರೀಬೋದು. ಯಾಕೆಂದರೆ ಅದು ನಮ್ಮ ತಂದೆಗೆ ಬಹಳ ಗೌರವ ಕುಮಾರವ್ಯಾಸ ಅಂದರೆ. ಅವರು ಕೈ ಮುಗಿದಲೇ ಕುಮಾರವ್ಯಾಸ ಹೇಳ್ತಾ ಇರಲಿಲ್ಲ, ಅಲ್ಲ ಅಷ್ಟೊಂದು ಅವ್ರಿಗೆ ವಿಶ್ವಾಸ ಅವರಿಗೆ. ನಾನು 1959ರಲ್ಲಿ ಬೆಂಗಳೂರಲ್ಲಿ ಸೆಂಟ್ ಜೋಸೆಫ್ಸ್ ಕಾಲೇಜಿಗೆ ನನಗೆ ಕೆಲಸ ಸಿಕ್ತಲ್ಲಿ. ಭಾಳ ದೊಡ್ಡ ಕಾಲೇಜ್ ಅದು. ಅದು ಇಂಟರ್ವ್ಯೂನಲ್ಲಿ ನನಗೆ ಸಿಕ್ತು. ನನಗೆ ವೆಂಕಟಾಚಲ ಶಾಸ್ತ್ರಿ ಅಂತ ಒಬ್ಬರು ಇದ್ದರು, ಅವರು ಬಿಟ್ಟು ಹೋಗಿದ್ದರಿಂದ ಆ ಜಾಗ ಖಾಲಿ ಆಯಿತು. ನನಗೆ ವೆಂಕಟಸುಬ್ಬಯ್ಯನವರು ಆ ಜಾಗನ ಕೊಡಿಸಿದ್ರು. ಸೆಂಟ್ ಜೋಸೆಫ್ಸ್ ಕಾಲೇಜಲ್ಲಿ ಇದ್ದಿದ್ದರಿಂದ ನನಗೆ ಕನ್ನಡದ ಬಗ್ಗೆ ಸ್ವಲ್ಪ ಪ್ರೀತಿ ಜಾಸ್ತಿ ಆಯಿತು. ಯಾಕೆಂದರೆ ಅಲ್ಲಿ ಕನ್ನಡ ಮಾತಾಡ್ತಿರಲಿಲ್ಲ ಯಾರು, ಅಲ್ಲೆಲ್ಲ ಇಂಗ್ಲೀಷ್ ಕೊಂಪೆ ತಾನೆ ಅವೆಲ್ಲ. ಆವಾಗ ಹಾಗೆ ಬಂದಾಗ ನನ್ನ ಸ್ನೇಹಿತರು ಮಾತ್ರ, ಅಧ್ಯಾಪಕರು ಮಾತ್ರ ಎಲ್ಲ ಕನ್ನಡದಲ್ಲೇ ಇದ್ದರು. ಲೈಬ್ರರಿ ನಮ್ಮ ಸೆಂಟ್ ಜೋಸೆಫ್ಸ್ ಕಾಲೇಜಿನಲ್ಲಿ ಒಂದು ಒಳ್ಳೆ ಲೈಬ್ರರಿ ಇದೆ. ಅದು ಇವರು TS Venkannaiah ಇದ್ದರಂತೆ ಅಲ್ಲಿ, ಅವರು ಒಂದು ಪಡೆಯಿದ್ದಾರೆ ಕಡೆ. ತುಂಬ ಒಳ್ಳೆ ಲೈಬ್ರರಿ ಇತ್ತು. ಆದರೆ ಬುಕ್ಸ್ ಓದೋಕ್ಕೆ ಶುರು ಮಾಡಿದೆ. ಮಾಡಿದ ಮೇಲೆ ಎಲ್ಲಿ ಯಾವುದಾದ್ರು ಹಾಸ್ಟೆಲ್ ಗೀಸ್ಟೆಲ್ಗೆ ಹೋಗ್ಬೇಕಾಗೋದು ನಾನು, ಕರೆಯೋರು ಎಲ್ಲಾದ್ರೂ. ನಾನು ಜನಪ್ರಿಯ ಭಾಷಣಕಾರನಾಗ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಹೋಗ್ತಾಯಿದ್ದೆ. ಹೀಗೆ ನನಗೆ ಸಾಹಿತ್ಯದ ಬಗ್ಗೆ ಒಲವು ಬಂದಿದ್ದು ಆ ಸಮಯದಲ್ಲಿ. ಆದರೆ ಬರವಣಿಗೆ ಮಾಡಬೇಕು ಅಂತ ನನಗೇನು ಅನಿಸಿರಲಿಲ್ಲ, ನನಗೆ ಅದಿರಲಿಲ್ಲ. ಆದರೆ ಮುಂದೆ ಪತ್ರಿಕೆಗಳು ಕೇಳಿದ್ದರಿಂದ ನನಗೆ ಮುಖ್ಯವಾಗಿ ಪ್ರಜಾವಾಣಿ, ಸಿಂಗ್ ಅಂತ ಒಬ್ಬರಿದ್ದರು, ಅದು ಸಂಪಾದಕರು. ಅವರು ಮೂರ್ತಿ ಅಂತ ಅವರು ಕಾರ್ಟೂನಿಸ್ಟ್ ಇದ್ರಲ್ಲ, ಅವರು ನಿಜವಾಗ್ಲೂ ನನ್ನ ಬೆಳೆಸಿದವರು ಅವರೇನೆ. ಕಾರ್ಟೂನಿಸ್ಟ್ ಅವರು, ಕನ್ನಡನೂ ಅಷ್ಟೊಂದು ಸಲ ಬರ್ತಿರಲಿಲ್ಲ, ಈಗ ಬಂದಮೇಲೆ ಕಲ್ತ್ಕೊಂಡವರು. ತೆಲುಗು ಮಾತಾಡ್ತಾರೆ ಅವರು, ಮತ್ತು ತೆಲುಗಲ್ಲಿ ಮಾತಾಡ್ತಾಯಿದ್ರು. ಅದೇನಂತಂದರೆ ಅವರೇನೆ ನನ್ನ ಏನು ಬರೆದ್ರು ಅದಕ್ಕೆ ಅವ್ರು ಚಿತ್ರ ಬರೀತಾಯಿದ್ರು ಅವರು. ಆ ಚಿತ್ರದಿಂದ ಬಹಳ ಪ್ರಸಿದ್ಧನಾಗ್ಬಿಟ್ಟೆ ನಾನು. ಎಲ್ಲ ಬಂದು ಹೇಳೋರು, ಎಷ್ಟು ಸುಧಾ ಪತ್ರಿಕೆ ಇದೆಯಲ್ಲ, ಪ್ರಜಾವಾಣಿ, ಸುಧಾ ಎಲ್ಲ ಪತ್ರಿಕೆಗಳಲ್ಲಿ ಬರೋದು. ಅದಕ್ಕೆ ನನಗೆ ಸ್ವಲ್ಪ ಜನ ಪರಿಚಯ ಆಯಿತು, ಸಾಹಿತಿಗಳ ಪರಿಚಯ ಆಯಿತು, ಶಾಲೆಗಳ ಪರಿಚಯ ಆಯಿತು, ಮತ್ತು ವಿದ್ವಾಂಸರ ಪರಿಚಯನೂ ಆಯಿತು. ಎಲ್ಲಿ ಶೇಷಗಿರಿರಾವ್ ಅವರು ನನ್ನ ಗುರುಗಳು ಪಾಪ ಅಂತ, ಅಂದರೆ ಇದೆಲ್ಲ ಕಲಿಸಿದ್ದವರೇನೆ. ನನಗೆ ಅಷ್ಟು ಇಷ್ಟ ಇಲ್ಲ ನಿಜವಾಗ್ಲೂ. ನಾನು ನಿಜವಾಗ್ಲೂ ಹಾಸ್ಯದ ನನ್ನ ವಿಚಾರ, ನನ್ನ ವಸ್ತು ಅಲ್ಲ, ವಿಷಯನೂ ಅಲ್ಲ. ಆದರೆ HMTನಲ್ಲಿ, HMT HAL ದೊಡ್ಡ ದೊಡ್ಡ ಸಂಸ್ಥೆಗಳಿದೆಯಲ್ಲ, ಸಂಸ್ಥೆಗಳ ಕನ್ನಡ ಸಂಘಗಳಿವೆ. ಆ ಕನ್ನಡ ಸಂಘದ ಅಧ್ಯಕ್ಷರೆಲ್ಲ ಸೇರಿ ಒಂದು ಮಹಾಸಭೆ ಅಂತ ಮಾಡಿಕೊಂಡಿದ್ರು. ಮಾಡಿಕೊಂಡಿದ್ದರೆ ವಿದ್ಯಾರಣ್ಯಪುರದಲ್ಲಿತ್ತು ಅವ್ರದ್ದು. ನನ್ನನ್ನು ಬಂದು ನನ್ನ ಕರೆದ್ರು, ಅದು ಉದ್ಘಾಟನೆ ಮಾಡಬೇಕು ಅಂತ ಕರೆದ್ರು. ಎಲ್ಲಿ? ಭಾರತೀಯ ವಿದ್ಯಾಭವನ್ ಲೆಕ್ಚರ್ ಹಾಲ್ ಆಗಿ ದೊಡ್ಡ ದೊಡ್ಡ ಲೆಕ್ಚರ್ ಹಾಲ್ ಇತ್ತು ಅಷ್ಟೇ, ಇನ್ನೇನು ಬೇರೆ ಏನೇ ಇರಲಿಲ್ಲ. ಅಲ್ಲಿಗೆ ಕರೆದರು. KC Shivappa ಅಂತ ಒಬ್ಬರು ಇದ್ದರು ಅಲ್ಲಿ, ಅವರು ಕೊಡಿಸಿದ್ರು, ಕೊಡ್ತೀವಿ, ಆದರೆ ಏನಂದರೆ ನಿಮ್ಮ ಜನ, ನಾವು ಜನ ಬೇಕಲ್ಲ, ಅದಕ್ಕೆ ಕುರ್ಚಿಗಳು ಬೇಕು ಅಂತ ಕೇಳಿದ್ವಿ. ಈ ಕುರ್ಚಿ ಕೇಳಿದ್ದೀವಿ ನಾವು, ಅದಕ್ಕೆ ಕುರ್ಚಿಗಳು ಇಲ್ಲಿ ಇರೋದು ಸುಮಾರು 70 60 ಇದೆ, ಅದು ನಿಮ್ಗೆ ಜಾಸ್ತಿ ಆಗುತ್ತೆ, ನಾವು ತೆಗೆದಿಡಬೇಕಾಗುತ್ತೆ, ಕೆಲವನ್ನ ತೆಗೆದಿಡ್ತೀವಿ, ಎಷ್ಟು ಬೇಕೋ ನಿಮ್ಗೆ ಎಷ್ಟು ಜನ ಬರ್ತಾರೆ ಅಂತ ಹೇಳಿದ್ರು. ಅದೇ ಹಾಗಲ್ಲ, ನಮಗೆ 50 ಸುಮಾರು 200 ಕುರ್ಚಿ ಏನಾದ್ರು ಮಿನಿಮಮ್ ಇರಬೇಕು ಅಂತಂದ್ವಿ. 200 ಎಲ್ಲಿ ನಾವು ತೆಗೆದ್ರೆ ಇಷ್ಟು 60 62 ಇದೆ, ಅದರಲ್ಲೂ ಭಾಗ ಉಳಿಯುತ್ತೆ, ನೀವು ಕೊಡ್ತೀವಿ ಬನ್ನಿ ಅದಕ್ಕೆ ಏನಂತ ಅಂದರು. ಆಮೇಲೆ ನೋಡಿದ್ರೆ ತರಿಸ್ಬೇಕಾಯ್ತು ಅವರು 500 ಕುರ್ಚಿ, 500 ಜನ ತನಕ ಕುರ್ಚಿ ಬಂದ್ಬಿಟ್ರು ಎಲ್ಲ. ಈ ಫ್ಯಾಕ್ಟ್ರಿಗಳಲ್ಲಿ ಜನ ಇದ್ದಾರಲ್ಲ, ಅವರು ಇನಾಗ್ರೇಟ್ ಮಾಡೋಕ್ಕೆ ನನ್ನ ಕರೆದ್ರು. ಅವ್ರದ್ದೊಂದು ಗೋಷ್ಠಿನ, ಒಂದು ಬರೀ ಕಲಾಗೋಷ್ಠಿ ಅಷ್ಟೇ, ಅದು ಸಾಹಿತ್ಯ ಗೋಷ್ಠಿ, ಅದು ಹಾಸ್ಯಕ್ಕೆ ಅಂತಲ್ಲ. ಬಂದಾಗ ಮೊದಲನೇ ದಿವಸ ನಾನು ಮಾತಾಡಿದ್ನಲ್ಲ, ನಾನು ಸ್ವಲ್ಪ ಹಾಸ್ಯದಲ್ಲಿ ಮಾತಾಡೋದು ಜಾಸ್ತಿ, ಅವರು ಹಾಸ್ಯಕ್ಕೆ ತಿರುಗ್ಬಿಟ್ರು ಎಲ್ಲರೂ. ಅದು ನಿಮ್ಮ ಆಕಾಶವಾಣಿಯಲ್ಲಿ ತಿರುಮಲೇಶ್ ಅಂತಿದ್ದಾರಲ್ಲ ಅವರು, ಇನ್ನೊಬ್ಬರು ಇದರಲ್ಲಿ ಮಾದಾಪುರದವರೊಬ್ಬರು ಯಾರಲ್ಲ, ಫಸ್ಟ್ ತೀರ್ಕೊಂಬಿಟ್ರು ಅವರು, MSK ಪ್ರಭು, ನಿಮಗೆ ಪರಿಚಯ ಇರಬೇಕು ಅವರು. ಅವ್ರ ಪಾಪ ಎಲ್ಲ ಬಂದು ನನ್ನ ಕೈಲಿ ಮಾತಾಡಿಸ್ಬೇಕು ಅಂಥೇಳಿ ಒಪ್ಪಿಸಿದ್ರು. ನಾನು ಹಾಗೇ ಹೋದೆ. ಅವತ್ತು ಗಂಟೆ ನಡೀತು. KC Shivappa ಅಂತ ಇದ್ದರು ಅವರು, ಬತ್ತೂರು ಕೃಷ್ಣಮೂರ್ತಿಯವರು ವಿದ್ಯಾಭವನದಲ್ಲಿದ್ದರು ಅವಾಗ. ಆಗ ಅನ್ನಿಸ್ತು, ಸಂಘ ಸಂಸ್ಥೆಗಳ ಮೂಲಕ ಏನಾದ್ರು ಕಾರ್ಯಕ್ರಮ ಮಾಡಿದ್ರೆ ಜನ ಬರ್ತಾರೆ, ಯಾಕೆಂದರೆ ಅವರೇ 200 ಜನ ಇದ್ದಾರೆ, ಅವ್ರ ಕತೆ ಯಾರು ಇಲ್ಲೇ ಇದ್ರು ಅಂತ ಅಂದ್ಕೊಂಡ್ವಿ. ಧೈರ್ಯ ಬಂತು. ಆವಾಗಿನಿಂದ ನಾವು ಕನ್ನಡದಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಮಾಡಿಕೊಂಡ್ವಿ. ಆಮೇಲೆ ಏನಾಯಿತು, ಎಲ್ಲರೋ ಬಂದು, ಸರ್ ಇಲ್ಲಿ ಊರಿನ ಜನಕ್ಕೆ ಹಾಸ್ಯ ಅಂದರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಹಾಸ್ಯದ ಬಗ್ಗೆ ಏನಾದ್ರು ಕಾರ್ಯಕ್ರಮ ಇಟ್ಕೊಳ್ಳೋಣ ಅಂತ MSK ಪ್ರಭು ಹೇಳ್ದ. ನಾನು ಆಯ್ತಪ್ಪ ಅಂದೆ, ಮಾಡ್ತೀವಿ ನೋಡೋಣ ಅಂತ. ನೋಡಿ ಬಂದರು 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 ಜನ, 5-6 ಸಾವಿರ ಜನ. ನೀವು you can't even imagine. ಆ ಕಾಲದಲ್ಲಿ 4,000 5,000 ಅಲ್ಲ, 6,000 ಜನ. ಎಲ್ಲೆಲ್ಲಿಂದ? ಶಿವಮೊಗ್ಗದಿಂದ, ಅಮೆರಿಕಾದಿಂದ, ನ್ಯೂಜಿಲೆಂಡಿಂದ, ಸಭೆಯಲ್ಲಿ ಒಂದು ಹೇಳಿದೆ ನಾನು ಒಂದ್ಸಲ, ಈ ಸಭೆಗೆ ಬರೀ ಕರ್ನಾಟಕದವರಲ್ಲ, ಆಂಧ್ರದವರಲ್ಲ, ಇಂಡಿಯಾದಲ್ಲೇ ಅನೇಕರು ಬರ್ತಾರೆ. ಅಂದರೆ ನಾವು ನ್ಯೂಜಿಲೆಂಡ್ ಸ್ವಾಮಿ ನಾವು ಬಂದಿದ್ದೀವಿ ಅಂತ ಕೂಡಲೇ ನ್ಯೂಜಿಲೆಂಡಿಂದ ಈ ಕಾರ್ಯಕ್ಕೋಸ್ಕರನೇ ಬಂದಿದ್ದೀವಿ ಅಷ್ಟೇ ಅಂತ ನನಗೆ ಸಂತೋಷ ಆಯಿತು ಅಂತೆ. ಅಂದರೆ ನಾವು ಮಾಡಿದ ಒಂದು ಚಳುವಳಿ ರೂಪದಲ್ಲಿ ಆಗೋಯ್ತದು. ನಾವು ಅಂದ್ಕೊಂಡಿದ್ದು ಕೇವಲ ಪ್ರಚಾರ ಅಂತ, ಕನ್ನಡ ಪ್ರಚಾರ ನಮ್ಮ ಉದ್ದೇಶ ಇದ್ದಿದ್ದು. ಆ ಸಂಘ ಸಂಸ್ಥೆಗಳ ಕೆಲಸನೂ ಅಷ್ಟೇ ಆಯ್ತಾಯಿತು. ಅವರೆಲ್ಲ ಸಹಕಾರ ನೀಡಿದರು. ನೀವು ಒಂದು ಯಾವ ಸಭೆಗೂ ಮಿನಿಮಮ್ ನಮ್ಮ ಕಡೆಯವರೇ 200 ಜನ ಇರ್ತಾಯಿದ್ರು. ಹೀಗೆ ಇದಕ್ಕೆ ಒಂದು ಚಾಲನೆ ಸಿಕ್ತು ಅಂತ ಅಷ್ಟೇ. ನ್ಯಾಷನಲ್ ಕಾಲೇಜಲ್ಲಿ ಇವರಂತೂ ಎಚ್ ನರಸಿಂಹಯ್ಯ ಇದ್ದಾರಲ್ಲ, ಅವರು ಒಂದು ಸಲ ಬಂದುಬಿಟ್ಟು ನೀವು ಏನು ಬೇಕಾಗಿಲ್ಲ, ನೀವೇನು ಕೊಡಬೇಡಿ, ಇಲ್ಲಿ ಮಾಡ್ಕೊಡಿ, ನಾನು ಜಾಗ ಕೊಡ್ತೀನಿ ಅಂತಂದರು. ನಾನು ಬರ್ತೀನಿ, ನನಗೆ ಒಂದು ಜಾಗ, ನನಗೊಂದು ಜಾಗ ಕೊಡ್ಬೇಕು ನೀವು ಅಷ್ಟೇ ಅಂದರು. ಬಂದರು ಅವ್ರು ಪಾಪ, ಉದ್ದಕ್ಕೂ ಅವರು ಬರ್ತಾಯಿದ್ರು. ಕೊನೆಗೆ ನರಸಿಂಹಯ್ಯನವರು ಅಲ್ಲಿ ಬಂದು ಇರ್ತಾರೆ ಅಂತ ಗೊತ್ತಾದ ಮೇಲೆ ನ್ಯಾಷನಲ್ ಕಾಲೇಜ್ ಲೆಕ್ಚರರ್ಸ್ ಎಲ್ಲ ಬಂದರು ಅಲ್ಲಿ. ಹಾಗೆ ಜನ ಬಂದು ಒಂದು ರೀತಿಯಲ್ಲಿ ಇದಕ್ಕೆ ಚಳುವಳಿ ಸ್ವರೂಪವನ್ನು ಪಡೆದುಬಿಡ್ತಿದ್ದು. ಸೈಲೆಂಟ್, ಸದ್ದಿಲ್ಲದ ಚಳುವಳಿ ಅಷ್ಟೇ.
ಅ ರಾ ಮಿತ್ರ ಅವರಿಗೆ ಹೆಚ್ಚಾಗಿ ಪುರಾಣ ಕತೆಗಳತ್ತ ಒಲವಿತ್ತು. ಅದರಲ್ಲಿಯೂ ಮಹಾಭಾರತ, ರಾಮಾಯಣಗಳು ಅವರ ಅಧ್ಯಯನಶೀಲತೆಗೆ ಸವಾಲಾಗಿ ಅಷ್ಟೇ ಪ್ರೀತಿಯಿಂದ ಅಪ್ಪಿಕೊಂಡಿದ್ದವು.
ಪೌರಾಣಿಕ ಅಂತಂದರೆ ನಾನು ಹೇಳಿದ್ನಲ್ಲ, ನಾನು ಬೆಳೆದ ವಾತಾವರಣದಲ್ಲೇ ಹಾಗೆ ಇರೋದು. ಜನಕ್ಕೆ ಇಷ್ಟ ಅದು. ಈ ಮಹಾಭಾರತ, ರಾಮಾಯಣ, ಭಾಗವತ ಬಿಟ್ಟರೆ ಇನ್ನು ಯಾವುದೂ ಜನರ ಮನಸ್ಸನ್ನು ಸೆಳೀಲಿಲ್ಲ. ನನಗೆ ತುಂಬ ಆಕರ್ಷಕವಾಗಿದ್ದು ನಮ್ಮ ಮನೇಲಿ ನಡೀತಾ ಇದ್ದಂಥ ಈ ಸಭೆಗಳು. ನಮ್ಮ ತಂದೆ ಅದನ್ನು ನಡೆಸ್ಕೊಡ್ತಾಯಿದ್ದರು. ಪಾಪ ಪಟ್ಟದ ಶ್ರೀರಂಗಪಟ್ಟಣದ ರಾಮು ಅಂತ ಒಬ್ಬರು ಇದ್ದಾರೆ, ಅವ್ರು ಬಂದು ಹೇಳ್ತಾಯಿದ್ರು. ಹಾಗೆ ಹರಿಕತೆ ಟೈಪ್ನಲ್ಲಿ ಕಥೆಗಳನ್ನು ಹೇಳೋರು. ನಮ್ಮದಾದಮೇಲೆ ಅದನ್ನು ಕೇಳ್ತಾಯಿದ್ರು ನಮ್ಮ ತಂದೆ. ಅದರಲ್ಲೂ ಭಾಗವತದ ಮೇಲೆ ಅವ್ರಿಗೆ ತುಂಬ ಕೆಲವರಿಗೆ ಆಸಕ್ತಿ ಜಾಸ್ತಿ. ಹೇಗೆ ಹೇಳ್ತಾಯಿದ್ರು ಅಂತಂದರೆ ನನಗೆ ಆಶ್ಚರ್ಯ ಆಗಿದೆ, ಕಣ್ಣಿಗೆ ಕಟ್ಟದಂತೆ ಇರೋದು ಅದೆಲ್ಲ. ಅಂದರೆ ಪೌರಾಣಿಕ ಅಷ್ಟೇ, ಅವರಿಗೆ ಸಾಹಿತ್ಯದ ಸಂಪರ್ಕ ಅಷ್ಟೊಂದು ಇಲ್ಲ, ಆದರೆ ಚೆನ್ನಾಗಿ ಮಾತಾಡ್ತಾಯಿದ್ರು ಅವರೆಲ್ಲ. ಮಹಾಭಾರತ ಅಂದಾಗ ನಾನದು ಪೂರ್ತಿ ಓದಿದ್ದೀನಿ ಆರಂಭದಿಂದ. ಅದಕ್ಕೆ ಸಂಸ್ಕೃತ ಬರಲ್ಲ ನನಗೆ, ಆದರೆ ಕನ್ನಡದ ಗ್ರಂಥಗಳು ತುಂಬ ಇದೆಯಲ್ಲ ಮಹಾಭಾರತದ ಬಗ್ಗೆ. ಮೈಸೂರು ಪ್ಯಾಲೇಸ್ ಬೇರೆ ಇತ್ತಲ್ಲ ಮಹಾಭಾರತ, ರಾಮಾಯಣ, ಭಾಗವತ ಎಲ್ಲ ಬರೋದು. ಹಾಗಾಗಿ ನಾನು ಆ ಬುಕ್ಸ್ ಕಡೆ ನನಗೆ ಗಮನ ಹೋಯಿತು. ಅದಕ್ಕೆ ದುಡ್ಡು ಕೊಡಬೇಕಾಗಿಲ್ಲ, ಅದು ಲೈಬ್ರರಿ ಸಿಗುತ್ತೆ, ಅದಕ್ಕೆ ಅಂಥ ಪುಸ್ತಕಗಳಿತ್ತು ಅಂತ ಹೇಳಿ ನಾನು ಅದನ್ನು ಶುರು ಮಾಡಿದೆ ಅಷ್ಟೇ. ನನಗೆ ಪುರಾಣದ ಬಗ್ಗೆ ಯಾಕೆ ಆಸಕ್ತಿ ಬಂತು ಅಂತಂದರೆ, ಜನಗಳಿಗೆ ಹಿಡಿಸೋದು ಈ ಗ್ರಂಥಗಳು. ನೀವು ಏನೇ ಎಷ್ಟೇ ವಿದ್ಯಾವಂತರಾಗಿದ್ದರೂ ಕೂಡ ನಾವು ಮಹಾಭಾರತ, ರಾಮಾಯಣ ಬಿಟ್ಟು ಹೋಗೋಕ್ಕಾಗಲ್ಲ ಅಂತ ನನಗೆ ಅನಿಸ್ಬಿಟ್ಟಿತ್ತು.
ಅಮೆರಿಕ ಭೇಟಿಯಲ್ಲಿ ಮಿತ್ರರ ಪಾಲಿಗೆ ಸಂತಸದ ಹಾಗೂ ಖೇದದ ಘಟನೆಗಳು ಎದುರಾಗುತ್ತವೆ. ರಸ್ತೆಯಲ್ಲಿ ಸಾಗುವಾಗ ಅಲ್ಲಿನ ಪ್ರಜೆಯೊಬ್ಬರು ಅವರನ್ನು ನಿಲ್ಲಿಸಿ ತಾವು ಮಿತ್ರ ಅವರಲ್ಲವೇ ಎಂದು ಗುರುತಿಸಿದ್ದನ್ನು ಖುಷಿಯಿಂದ ಸ್ಮರಿಸುವ ಮಿತ್ರ ಅವರು, ಅಲ್ಲಿ ನೆಲೆಸಿರುವ ಭಾರತೀಯರು ತಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಸಂಸ್ಕಾರಗಳನ್ನು ಕಲಿಸುವ ಅಗತ್ಯವಿದೆ ಎನ್ನುತ್ತಾರೆ. ಏಕೆ ಏನು ಅವರ ಮಾತುಗಳಲ್ಲೇ ಕೇಳುವುದಾದರೆ,
ನನಗೆ ತುಂಬ ಸಂತೋಷದ ಒಂದು ಘಟನೆ ಅಂತಂದರೆ, ನನಗೆ ಅಮೆರಿಕಾದಲ್ಲಿ ನಾನು ಹೋಗಿದ್ದಾಗ ಅಲ್ಲಿ ಜನ ಬಂದು ಮಾತಾಡ್ತಾಯಿದ್ದಾರೆ ನನ್ನ. ಅದು ಯಾವುದೋ ಒಂದು ಹಳ್ಳಿಗೆ ಹೋಗಿದ್ವಿ ನಾನಲ್ಲಿ. ಹೋಗಿ ಮಧ್ಯದಲ್ಲಿ ಒಂದು ಹೊಳೆ ಬರುತ್ತೆ, ಕಾರಲ್ಲಿ ಹೋಗ್ತಾಯಿದ್ವಿ, ಮಧ್ಯದಲ್ಲಿ ನಿಲ್ಲಿಸಬೇಕಾಯ್ತು. ನಿಲ್ಲಿಸಿದ್ರೆ ಅಲ್ಲಿ ಒಬ್ಬ ಬಂದು, ನೀವು ಮಿತ್ರ ಅವರಲ್ವ, ನಿಮ್ಮನ್ನು ಅಲ್ಲಿ ನೋಡಿದ್ದೀನಿ, ಹಾಸ್ಯ ಸಮ್ಮೇಳನದಲ್ಲಿ ನೋಡಿದ್ದೀನಿ ಅಂತಂದರು. ನನಗೆ ಆಶ್ಚರ್ಯ ಆಯ್ತು ಅವಾಗ. ಅಂದರೆ ಒಂದು ಬೇರೆ ಊರಿನ ಖಂಡದ ಜನ ಇಷ್ಟಪಡ್ತಾರೆ ಅಂತಂದರೆ ನನಗೇನೋ ಇರಬೇಕು ಅಂತ ಅನ್ನಿಸ್ತು ನನಗೆ. ಅಮೇರಿಕಾಯಿಂದ ಬಂದ 40 ಜನಕ್ಕೆ ಕನ್ನಡ ಕಲಿಸ್ಬೇಕಾಗಿತ್ತು ನಾವು ಮೊದಲು. ಅದಕ್ಕೆ ಹೋಟೆಲ್ಗಳಲ್ಲಿ ಇದರಲ್ಲಿ ಫಾರ್ ಎಕ್ಸಾಂಪಲ್ ಕೊಚ್ಚಿನಲ್ಲಿ ಒಂದು ಹೋಟೆಲ್ನಲ್ಲಿ ಏರ್ಪಾಡು ಮಾಡಿದರು. ಅಲ್ಲೇ ಇರೋದು, ಹೊರಗಡೆ ಹೋಗುವಾಗೇ ಇಲ್ಲ, ಕನ್ನಡದಲ್ಲೇ ಮಾತಾಡಬೇಕು, ಇಲ್ಲ ಎಲ್ಲರಿಗೂ ಕಲಿಸ್ಬೇಕು, ಇಲ್ಲದೇ ಕಲ್ತ್ಕೊಳ್ಳೋ ಹಾಗೆ, ಒಟ್ಟಲ್ಲಿ ಕಲ್ತ್ಕೊಳ್ಳೋ ಹಾಗೆ ಮಾಡಬೇಕು ಅಂತ ಅದು ನಮ್ಮ ಉದ್ದೇಶ. ನಾನು ಒಂದು ಅಮೇರಿಕಾದಲ್ಲಿ ಒಂದು ಹಳ್ಳಿ ಊರಿಗೆ ಹೋಗಿದ್ದೆ. ಅಲ್ಲಿ ಟೌನ್ ಹಾಲ್ನಲ್ಲಿ ಅಲ್ಲೆಲ್ಲ ಊರಿನ ಲೆಕ್ಚರ್ಸ್ ಎಲ್ಲ ಟೌನ್ ಹಾಲಲ್ಲೇ ಆಗಬೇಕಲ್ಲಿ. ಅಲ್ಲಿ ನನ್ನದು ಲೆಕ್ಚರ್ ಇತ್ತು. ಆದಮೇಲೆ ಆಯಿತು ಅಂದರೆ, ಉಪನ್ಯಾಸ ಮುಗಿದ ಮೇಲೆ ನಾವು ಯಾರೋ ನಮ್ಮನ್ನು ಊಟಕ್ಕೆ ಕರೆದಿದ್ರಲ್ಲ, ಅವ್ರ ಮನೆಗೆ ಹೋಗ್ಬೇಕಾಯ್ತು ನಾನು. ಆ ಮನೇಲಿದ್ದ ಹುಡುಗಿ ಒಂದು ಪಾಪ ಸುಮ್ಮನೆ ಕೂತಿತ್ತು, ಎಲ್ಲ ಕೇಳ್ಕೊಂಡು ಮಾಡ್ಕೊಂಡು ಕೂತಿತ್ತು. ಆ ಹುಡುಗಿಗೆ, ನೋಡು ಬಾಬಾ ಬಂದಿದ್ದಾರೆ, ಅವ್ರಿಗೆ ನಮಸ್ಕಾರ ಮಾಡು ಅಂತಂದ್ರು. ಅವಳು ಸಡನ್ನಾಗಿ ಕೇಳಿದ ಪ್ರಶ್ನೆ ಇದು, ಇಲ್ಲ ನಾನು ಮಾಡಲ್ಲ ಅಲ್ಲ. ನಾನು ಇದ್ದಾಗ ಮಾತಾಡಲಿ ಬಿಡಲಿ ಬೇರೆ ವಿಷಯ, ಆದರೆ ಎಲ್ಲರೆದುರಿಗೂ ಹೀಗಾಗೋಯ್ತಲ್ಲ ಅಂತ ಅವ್ರಿಗೆ, ಅವ್ರ ತಾಯಿಗೆ ತುಂಬ ಬೇಜಾರಾಯಿತು. ಬೈದರು ಸರಿ, ತುಂಬ ಬೈತಾಯಿದ್ರು, ಯಾಕಾಗಿ ಮಾಡ್ತೀಯ? ಅದಕ್ಕೆ ಅವಳೇ, ನನ್ನ ಎಲ್ಲರೆದುರಿಗೆ ನನ್ನ ಬೈಬೇಡ, ನನಗೆ ನಮಸ್ಕಾರ ಮಾಡೋ ಅಭ್ಯಾಸ ಇಲ್ಲ. ಕೊನೆಗೆ ನಾನು ಹುಡುಗಿ ತಂದೆಗೆ ಹೇಳಿದೆ, ನೋಡಿ ತಾಯಿನೂ ಕರೆದು ಹೇಳಿದೆ, ಇದು ಅವಳು ತಪ್ಪಲ್ಲ, ನಿಮ್ಮ ತಪ್ಪು. ನೀವು ಇಂಡಿಯಾಕ್ಕೆ ಬಂದ ಮೇಲೆ ಇಲ್ಲಿ ನಿಮ್ಮ ಮನೆಯಲ್ಲಿ ಕನ್ನಡ ಮಾತಾಡಿದ್ರೆ ಸಾಕಾಗತ್ತಾ? ಉಳಿದವ್ರ ಹತ್ರ ಹೇಗೆ ನಡ್ಕೋಬೇಕು ಅನ್ನೋದು ಹೇಳ್ಕೊಡ್ಬೇಕು. ಹೇಳಲ್ಲ ಅಂತ ಹೇಳಿ ತುಂಬ ಒರಟಾಗಿ ಕಾಣಿಸ್ತು ನಮಗೆಲ್ಲ. ಬಟ್ ನಾನು ಅಂದ್ಕೊಂಡೆ ಆ ಹುಡುಗಿ ಶೀಸ್ ಬೈದೆ ಆಮೇಲೆ, ನೀವು ಯಾತಕ್ಕೆ ಅವಳನ್ನು ಬಲವಂತ ಮಾಡ್ತೀರಿ?
ನಮಸ್ಕಾರ ಮಾಡು, ಭಾಷಣ ಕೇಳು ಅಂತ ಹೇಳಿ ಬೇಕಾರೆ ನಮಸ್ಕಾರ ಮಾಡು ಅಂತಂದ್ರಲ್ಲ, ನೀವು ಹೇಳಿದ ತಪ್ಪು. ಒಂದು ಅದಕ್ಕೆ ಕಾರಣ ಎರಡಿದೆ. ಒಂದು ವಿಷಯ ನೀವು ಹೇಳ್ಕೊಟ್ಟೇ ಇಲ್ಲ ಅವರಿಗೆ, ಹುಡುಗಿಗೆ. ಯಾರು ಬಂದಾಗ ನಮಸ್ಕಾರ ಮಾಡಬೇಕು ಅಂತ ನಮ್ಮ ಹಳ್ಳಿ ಹಳ್ಳಿಲೂ ಗೊತ್ತಿರುತ್ತೆ ಜನಕ್ಕೆ. ನಾವು ಕನ್ನಡ ಕಲ್ತ್ಕೊಳ್ಳುವಾಗ ನಮಸ್ಕಾರ ಮಾಡೇ ಮಾಡ್ತೀವಿ. ಇನ್ಫ್ಯಾಕ್ಟ್ ಕಲಿಯುವಾಗಲೇ ನಮಸ್ಕಾರ ಮಾಡ್ತಾರೆ ಕೆಲವರು. ಅಷ್ಟಿರುವಾಗ ನೀವು ಹೇಳ್ಕೊಟ್ಟಿಲ್ಲ ನೀವು ಅಂತಂದ್ವಿ. ಅದಕ್ಕೆ ಅವಳು ಹೇಳಿದ್ಲು, ಆ ಹುಡುಗಿ ಏನು ಹೇಳ್ತೆ ಗೊತ್ತಾ, ಇಲ್ಲ ನನಗೆ ಈ ಥರ ಸಂಸ್ಕಾರಗಳಿಲ್ಲ, ನಮಗೆ ಯಾರಿಗೂ ನಮಸ್ಕಾರ ಮಾಡೋದು ಸರಿ ಇಲ್ಲ ಅಂತ ನನಗೆ ಗುರುಗಳು ಹೇಳ್ತಾರೆ. ಅದೇ ಅವ್ರದ್ದೇ ತಪ್ಪು ಅಂತಷ್ಟೇ. ಅದು ನನಗೆ ಭಾಳ ದುಃಖದ ಸಂಗತಿ ಅದು.
ಬಾಲ್ಯದಿಂದಲೂ ಕುಮಾರವ್ಯಾಸನ ಕರ್ನಾಟ ಭಾರತ ಕೃತಿಗೆ ಮನಸೋತಿದ್ದ ಮಿತ್ರರು ತಮ್ಮ ಸಾಹಿತ್ಯದ ಯೌವನ ಕಾಲದಲ್ಲಿ ಕುಮಾರವ್ಯಾಸ ಭಾರತದ ಕಥಾರೂಪದ ಕುಮಾರವ್ಯಾಸ ಭಾರತ ಕಥಾಮಿತ್ರ ಕೃತಿಯನ್ನು ರಚಿಸಿದ್ದು, ಅಭಿನವ ಕುಮಾರವ್ಯಾಸ ಪುರಸ್ಕಾರಕ್ಕೆ ಪಾತ್ರರಾಗಿದ್ದುದು ಒಂದು ರೀತಿ ಕಾಕತಾಳೀಯವೇ ಸರಿ.
ಕುಮಾರವ್ಯಾಸನೇ ವ್ಯಾಸರ ಶಿಷ್ಯ. ವ್ಯಾಸರಂತಹ ಒಂದು ವ್ಯಾಸ ವಿಶಾಲ ಬುದ್ಧೇಹೆ, ಅವರು ಭಾಳ ಸಣ್ಣವರಲ್ಲ, ಅವರೇನು ತುಂಬ ದೊಡ್ಡವರು ಅವರು. 4 ಜನ್ಮಕ್ಕೆ ಸಾಕಾಗುವಷ್ಟು ದೊಡ್ಡತನ ಅವರಲ್ಲಿ ಇದೆ. ಮತ್ತು ಇಡೀ ಭಾರತ ಖಂಡದ ಒಂದು ಸಾಂಸ್ಕೃತಿಕ ರಾಯಭಾರಿ ಅಂತ ಕರಿಬೋದು ಅವ್ರನ್ನ. ವಾಲ್ಮೀಕಿಗಳನ್ನು ಮತ್ತು ವ್ಯಾಸರನ್ನ ನಿಜವಾಗ್ಲೂ ಬೇರೆ ಇನ್ನೇನು ಅಲ್ವಲ್ಲ ಅವರು. ಅದರಿಂದ ಮಹಾಕವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಮಹಾಕವಿಗಳನ್ನು ತಯಾರು ಮಾಡುವಂಥ ಜನ ಅಂತ ಕರಿಬೋದಕ್ಕಾಗ್ತದೆ. ಬಹುಶಃ ಕನ್ನಡ ಅಲ್ಲ, ಸಂಸ್ಕೃತ ಭಾಷೆಯಲ್ಲಿ ಇಷ್ಟು ವಿಸ್ತಾರವಾಗಿ ಒಂದು ಕೃತಿಯ ಬಗ್ಗೆ ಗಮನವನ್ನು ಕೊಟ್ಟಂತಹ ಜನ ಇರಲ್ಲ. ಅದು ನನಗೆ ಅನಿಸಿದ್ದು. ನನಗೆ ವ್ಯಾಸರನ್ನು ನಾವು ಸುಮ್ಮನೆ ಹೊಗಳೋಕ್ಕಾಗಲ್ಲ. ಅವರು ನಿಜವಾಗ್ಲೂ ಬೆಳೆದ ರೀತಿ ಆಗಿದೆ ವೇದವ್ಯಾಸರು.
ಇಂದಿನ ಬರಹಗಾರರು ಸಾಹಿತಿಗಳ ಬಗ್ಗೆ.
ಅಯ್ಯೋ, ಇವತ್ತಿನ ಸಾಹಿತಿಗಳಿಗೆ ಯಾರೂ ಸಂದೇಶ ಕೊಡಬಾರ್ದು ಅವರು, ಯಾಕಂದರೆ ತಾವೇ ಬಲ್ಲವರು ಎಲ್ಲ. ಒಂದು ಎರಡನೇದು ಕಾಲ ಬದಲಾಗಿದೆ ಈಗ. ಅಂದಿನವರು ನಡೆದ ಹಾದಿ ಇಂದಿನವರು ಕಾಣರು, ಇಂದಿನವರು ನಡೆವ ಹಾದಿ ಮುಂದಿನವರು ಕಾಣರು. ಸಂಸ್ಕೃತಿಯಿಂದ ಉಳಿಸ್ಕೊಂಡು ಬರ್ತಾ ಇರೋದು ಜನ ಇವರು ಸಾಹಿತಿಗಳು. ಈ ಸಾಹಿತಿಗಳಲ್ಲಿ ಬರೀ ಶುದ್ಧ ಸಾಹಿತಿಗಳು ಅಂತ ನಾನು ಮಾಡ್ಕೊಂಡ್ಬಿಟ್ಟಿದ್ದೆ. ಪಂಪ, ರನ್ನ, ಕುಮಾರವ್ಯಾಸ ಈ ಥರದ್ದು, ಅಥವಾ ಕಾಳಿದಾಸ, ಈ ಟೈಪ್ ಅಂತ. ಆದರೆ ನನಗನ್ಸುತ್ತೆ ಈ ಜನನೇ ಜಾನಪದ ಮುಖ್ಯ ಆಗಿತ್ತು ನಮಗೆ.
ಜನ ಬದುಕಬೇಕೆಂದು ಬರೆದನೆ ಈ ಕೃತಿಯನ್ನು ಅಂತ ಒಬ್ಬ ಕವಿ ಹೇಳ್ತಾರೆ. ಜನ ಬದುಕಬೇಕು ರೀ, ನಮ್ಮ ಕಣ್ಣೆದುರಿಗೆ ಇರಬೇಕು ಅವರು, ಜೀವಂತವಾಗಿರಬೇಕು, ನಾವು ಮತ್ತೆ ಕೆಲಸ ಮಾಡಬೇಕು ಅಂತ ಅನ್ನಿಸ್ಬೇಕು. ಇಲ್ಲದೆ ನಮ್ಮ ಬದುಕು ಸಾರ್ಥಕ ಆಗೋದಿಲ್ಲ. ಈಗ ಕಾವೇರಿ ಇದ್ದಂ ಆ ಗೋದಾವರಿ ವರಂ ಇರ್ಪದು ಕನ್ನಡ ಕನ್ನಡ ಅದೊಳ್ ಭಾವಿಸಿದ ಜನಪದಂ ವಸುಧಾ ವಲಯ ವಿಲೀನ ವಿಷದ ವಿಷಯ ವಿಶೇಷಂ ಅಂತಾರೆ. ಅಂದರೆ ಕವಿರಾಜ ಮಾರ್ಗಕಾರ ಹೇಗೆ ಕನ್ನಡವನ್ನು ಒಂದು ಎರಡು ನದಿಗಳ ಮಧ್ಯದಲ್ಲಿರ್ತಕ್ಕಂಥ ಒಂದು ಸಂಸ್ಕೃತಿ ಅಂತ ಕರೀತಾನೆ.
90ರ ಆರೋಗ್ಯದ ಗುಟ್ಟಿನ ಬಗ್ಗೆ.
ಅಲ್ಲ, ಆರೋಗ್ಯ ಅಂದರೆ ನಾನು ಏನು ಚೆನ್ನಾಗಿದ್ದೆ, ಈಗ ಸ್ವಲ್ಪ ಒಂದು ವರ್ಷದಿಂದ 2 ವರ್ಷದಿಂದ ನನಗೆ ಸ್ವಲ್ಪ ಹೆಚ್ಚು ಓಡಾಡೋಕ್ಕಾಗಲ್ಲ, ಹಾಗಾಗುತ್ತೆ. ಅದೇನಾಗುತ್ತೆ ಅಂದರೆ ನನಗೆ ತಲೆ ತಿರುಗುತ್ತಾಯಿತ್ತು ಸ್ವಲ್ಪ ಕಾಲ. ನಾನು ಬಹುಶಃ ಈ ರಾಷ್ಟ್ರ ಪ್ರಶಸ್ತಿ ಬಂತಲ್ಲ ನನಗೆ, ಕರ್ನಾಟಕ ರಾಜ್ಯ ಪ್ರಶಸ್ತಿ ಬಂತಲ್ಲ, ಆವಾಗಲೂ ಕೂಡ ತಲೆ ತಿರುಗಿರಲಿಲ್ಲ ನನಗೆ. ಈಗ ತಿರುಗ್ತಾ ಇದೆ. ಅದು ನಿರುತ್ತೆ, ಅದೇನು ಪರವಾಗಿಲ್ಲ. ಯಾಕೆಂದರೆ ನಾನೇನೆಂದರೆ ವಿಪರೀತ ಓಡಾಡಿಬಿಟ್ಟೆ ನಾನು. ನನಗೆ ಶಕ್ತಿ ಇದ್ದ ಕಾಲದಲ್ಲಿ ತುಂಬ ಓಡಾಡಿದ್ದೆ. ಅದು ಬಹುಶಃ ಸ್ವಲ್ಪ ಇರಲಿ ಮಗನೇ, ಕೇಳೋ ಸ್ವಲ್ಪ ಸ್ವಲ್ಪ ರೆಸ್ಟ್ ತಗೋ ಅಂತ ಹೇಳ್ತದೆ.